ಇವತ್ತರೆಗೂ ಜಾತಿ ಬಗ್ಗೆ ಮಾತಾಡಿಲ್ಲ ನನ್ನ ಜೀವನದಲ್ಲಿ ಇವತ್ತರೆಗೂ ಅವರು ಮಾಡಿಕೊಂಡಿರ್ತಾರೆ ಗೊತ್ತಿಲ್ಲ ಈ ಸ್ಪೀಡು ಭಾಷೆ ಮೇಲಿಲ್ಲ ರಾಜ್ಯದ ಅಭಿವೃದ್ಧಿ ಮೇಲಿಲ್ಲ ರಾಜ್ಯದ ಕಲ್ಯಾಣದ ಬಗ್ಗೆ ಏನಿಲ್ಲ ಇದು ನನಗೆ ಅರ್ಥ ಇಲ್ಲ ಎಲ್ಲರೂ ಬಿ ಜೆ ಪಿ ಕಾಂಗ್ರೆಸ್ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಮತ್ತು ಯಾವುದೇ ಪಾರ್ಟಿ ಇರ್ಬೋದು ಎಲ್ಲರೂ ಇವತ್ತು ಜಾತಿ ಬಗ್ಗೆ ಏನು ಹೊರಟಿದ್ದಾರೆ ಹೊರಟಿದರೆ ನಮ್ಮ ರಾಜ್ಯ ಉದಯವಾದದ್ದು ಭಾಷೆಯ ಆಧಾರದ ಮೇಲೆ ಭಾಷಾವಾರ ಪ್ರಾಂತ್ಯ ಕರ್ನಾಟಕ ಕರ್ನಾಟಕ ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಮೈದಾನದಲ್ಲಿ ಅದು ಅವತ್ತು ಉದ್ಘಾಟನೆ ಆಯಿತು ಅಂದಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಉದ್ಘಾಟನೆ ಮಾಡಿದರು ನಮ್ಮಲ್ಲಿ ಮೈಸೂರಿನಲ್ಲಿ ಇಡೀ ಕರ್ನಾಟಕ ಆಗಬೇಕು ಅಂತ ಹೇಳತಕ್ಕಂಥ ರಾಷ್ಟ್ರಕವಿ ಕುವೆಂಪುರವರು ಶಾಂತಿವೇರಿ ಗೌಡರು ಆರ್ ಅನಂತರಾಮ ಇತರ ಭಾಳ ಅನೇಕರು ಕರ್ನಾಟಕ ಇದು ಅನೇಕರ ಶ್ರಮ ಹೋರಾಟದಲ್ಲಿ ಸಮಗ್ರ ಕರ್ನಾಟಕ ಇದಾದದ್ದೇನು ಭಾಷೆಯ ಆಧಾರದ ಮೇಲೆ ಕರ್ನಾಟಕ ಆದದ್ದು ಜಾತಿಯ ಆಧಾರ ಅಲ್ಲ ಇವತ್ತು ಜಾತಿಯ ಕರ್ನಾಟಕ ಆಗ್ತಾ ಇದೆ ನಾನು ಅಂದಿನ ಹಿಂದಿನವರೆಗೂ ನನಗೆ ಈ ಜಾತಿಯ ಬಗ್ಗೆ ಅಂಥ ಬಹಳ ಪ್ರಶ್ನೆನೇ ಇಲ್ಲ ನಾವು ಭಾಳ ಗಂಭೀರವಾಗಿರಬೇಕಾಗಿದೆ ಬಸವಣ್ಣವ್ರು ಹೇಳ್ತಾರೆ ಇವನಾರವ ಇವನಾರವ ಇವನಮ್ಮವ ಇವ ನಮ್ಮವ ಇಂಥ ಅದ್ಭುತವಾದ ಮಹಾಮಹಿಮರುಗಳೆಲ್ಲ ಹೇಳ್ತಾರೆ ಕುಲಕುಲವೆಂದು ಒಡದಾಡುವಿರಿ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಕನಕದಾಸರು ಈ ಅನೇಕರು ಹೇಳಿದ್ದಾರೆ ಯಾವುದು ರಾಜ್ಯ ಬೇಕಾಗಿಲ್ಲ ದೇಶ ಬೇಕಾಗಿಲ್ಲ ಯಾವುದು ಬೇಕಾಗಿಲ್ಲ ಇವರು ಈ ರೀತಿ ಒಬ್ಬರಿಗೊಬ್ಬರು ಯಾರು ಒಂದು ಪಾರ್ಟಿ ಅಂತ ಇಟ್ಟೋಬೇಡಿ ಎಲ್ಲರೂ ಇದರಲ್ಲಿ ಗಂಭೀರವಾಗಿ ಹೊರ್ತಿದ್ದಾರೆ ಇದು ಮುಂದೆ ನಮ್ಮ ರಾಜ್ಯದ ಗತಿ ಏನಾಗುತ್ತೋ ಅನ್ನೋದು ಬಹಳ ಯೋಚನೆ ನಾನು ಚ ಕ್ಯಾಸಂಬಳ್ಳಿ ಚಂಗಲ್ ರಾಯರೆಡ್ಡಿ ಕೆ ಸಿ ರೆಡ್ಡಿಯವರು ಚಂಗಲ್ ಹನುಮಂತಯ್ಯನವರು ನಿಜಲಿಂಗಪ್ಪನವರು ವೀರೇಂದ್ರ ಪಾಟೀಲ್ ದೇವರಾಜ್ ಎಲ್ಲ ಬಹಳ ಅದ್ಭುತವಾಗಿ ನಾವೆಲ್ಲರೂ ನೋಡ್ಕೊಂಡು ಬಂದಿರತಕ್ಕಂಥದ್ದು ಈಗಲೂ ಸಿದ್ದರಾಮಯ್ಯನೇ ಕೊನೆ ಕೊಂಡಿ ಸಿದ್ದರಾಮಯ್ಯ ಮುಗಿತು ಮುಗಿತು ಇನ್ನು ಇನ್ನೆಲ್ಲ ಅದು ಏನೇನಾಗುತ್ತೆ ಈ ರಾಜ್ಯದಲ್ಲಿ ಏನೇನಾಗುತ್ತೋ ಯಾರ್ಯಾರು ಬರ್ತಾರೋ ಯಾವ ರೀತಿಯ ಕ ಸಂವಿಧಾನದ ಪರವಾಗಿ ಯಾರು ಬೇಕಾದ್ರು ಮುಖ್ಯಮಂತ್ರಿ ಆಗ್ಬೋದು ಮುಂದಿನ ದಿನಗಳಲ್ಲಿ ಕರ್ನಾಟಕ ಕಣ್ಣೀರಿನ ಕತೆ ಆಗ್ಬೋದು ಎಚ್ಚರ ಆಗಬೇಕಾಗತ್ತೆ ಎಚ್ಚರ ವಹಿಸ್ತೇವೆ ಇದು ಒಂದು ಕಡೆ ಮತ್ತು ಇದು ಒಂದು ಕಡೆ ಜಾತಿ ಮತ್ತೊಂದು ಕಡೆ ಪರಭಾಷೆ ಪರಭಾಷವ್ರ ದಾಳಿ ಇನ್ನೊಂದು ಕಡೆ ಮಾದಕ ವಸ್ತುಗಳು ಏನು ಹೋಲಿಸು ಮಾದಕ ವಸ್ತುಗಳು ಬೀದಿಲಿ ಹರಾಜ್ ದಿನ ಇದು ಅತ್ಯಾಚಾರಗಳು ಸಿಕ್ಕಾವಣಿ ನಡೀತಾ ಇದೆ ಬೇಡ ಇದು ಈ ಥರ ಈ ನಮ್ಮ ರಾಜ್ಯಕ್ಕೆ ಮೊದಲು ಆಮೇಲೆ ಶಾಸನ ಸಭೆಯಲ್ಲಿ ಒಬ್ಬರಾದರೂ ಗಂಭೀರವಾಗಿ ರಾಜ್ಯದ ಬಗ್ಗೆ ಆಗಲಿ ಯಾವ ಚರ್ಚೆ ಇಲ್ಲ ಅವರು ಮೊನ್ನೆ ಚರ್ಚೆ ಮಾಡ್ತಾರೆ ಅದು ಅನಿ ಟ್ರ್ಯಾಪ್ ಬಗ್ಗೆ ಚರ್ಚೆ ಮಾಡ್ತಾರೆ ಎಲ್ಲರೂ ಉಂಟಾಯಿದ್ರು ನಮ್ಮ ನಮ್ಮ ಶಾಸಕರುಗಳಿಗೆ ಏನು ಅದೇನು ಇದ್ರೆ ನಿಮ್ಮ ಮನೆಯಲ್ಲಿ ತೀರ್ಮಾನ ತಗೊಳ್ಳಿ ಶಾಸನ ಸಭೆಯಲ್ಲಿ ಟ್ರ್ಯಾಪ್ ಚರ್ಚೆ ಮಾಡುವ ಪರಿಸ್ಥಿತಿ ಬಂದರೆ ಇನ್ನು ಆ ಶಾಸನ ಸಭೆಯ ಗಾಂಭೀರ್ಯ ಗೌರವ ಘನತೆ ಓಟಾಗಿದೆ ವಿಧಾನ ಪರಿಷತ್ ಇವತ್ತದು ಬಹಳ ಎತ್ತರವಾದಂಥ ವಿಧಾನ ಪರಿಷತ್ ಎಂತೆಂಥ ಮಹಾಮಹಿಮರಿದ್ರು ನಿಮ್ಗೆ ಹೇಳ್ತೀರಿ ವಿಧಾನಸಭೆಯಲ್ಲಿ ಇಲ್ಲಿ ಶಂಕರೇಗೌಡರು ಬಹಳ ಅದ್ಭುತವಾದ ವ್ಯಕ್ತಿ ಅದಾದ ಮೇಲೆ ಬಂದು ಮಹಾದೇವೇಗೌಡರು ಇದರ ಚಿಂತನೆ ಮಾಡಿದಾಗ ನೀವು ಪಾರ್ಲಿಮೆಂಟ್ಗೆ ಶಿವರಂಜಪ್ಪ ಕಾಲದಲ್ಲಿ ಎಂತೆಂಥ ಮಹಾನೇರುಗಳಿದ್ದರು ಏನು ನನಗೆ ನೋಡ್ತಾ ಇದ್ದೀನಿ ಬಹಳ ನೋವಾಗ್ತಾ ನೋವಾಗ್ತಾಯಿದೆ ನಮ್ಮ ಪ್ರಜಾತಂತ್ರ ವ್ಯವಸ್ಥೆಯೇ ಹಾಳಾಗ್ತಾ ಇದೆ ಶಾಸನ ಸಭೆಗಳು ತನ್ನ ಗಾಂಭೀರ್ಯ ಕಳ್ಕೊಳ್ತಾ ಇದ್ದಾರೆ ವಿಧಾನ ಪರಿಷತ್ನಲ್ಲಿ ಎಂತೆಂಥವ್ರು ಯಾರ್ಯಾರ ವ್ಯಾಪಾರಿಗಳು ಎಲ್ಲ ಸೈಟ್ ಮಾರೋರು ನಿವೇಶನ ಹಂಚೋರು ಇದು ನೀವು ನಾಮ ನಾಮಕರಣ ಮಾಡಿ ಅಂತಂದರೆ ಯಾರಾದರೂ ಮೇಧಾವಿಗಳನ್ನು ನಾಮಕರಣ ಮಾಡಿ ಒಬ್ಬರು ವಿಧಾನ ಪರಿಷತ್ನಲ್ಲಿ ಅದ್ಭುತವಾಗಿ ಮಾತಾಡ್ತಕ್ಕಂಥ ಒಬ್ಬರಿಲ್ಲ ಇವತ್ತು ಎಲ್ಲರೂ ದುಡ್ಡು ಕೊಟ್ಟು ಬಂದಿರತಕ್ಕಂಥವ್ರು ಪ್ರತಿ ಪ್ರತಿಯೊಬ್ಬರು ಓಟ್ಗೆ ಪದವೀಧರ ಕ್ಷೇತ್ರ ದುಡ್ಡು ಉಪಾಧ್ಯಾಯರ ಕ್ಷೇತ್ರ ದುಡ್ಡು ಸ್ಥಳೀಯ ಸಂಸ್ಥೆ ಕ್ಷೇತ್ರ ದುಡ್ಡು ಎಲ್ಲ ದುಡ್ಡು ಕೊಟ್ಟು ಒಳಗಡೆ ಬಂದಿದ್ದಾರೆ ಎಂತೆಂಥ ಮಹಾಮಹೀಮರು ಇದ್ರು ಅಂತ ಹೇಳಿದ್ರೆ ಅಲ್ಲಿ ಅವರೆಲ್ಲರೂ ಇವತ್ತು ಯಾರು ವಿಧಾನ ಪರಿಷತ್ನಲ್ಲ ಈಗ ನಾಲ್ಕು ನಾಮಕರಣ ಇದೆ ಈ ನಾಲ್ಕು ನಾಮಕರಣನು ಅವ್ರ ಪಾರ್ಟಿಲಿ ಇನ್ನೂರು ಜನ ಇದ್ದಾರಂತೆ ಅವ್ರ ಪಾರ್ಟಿನಲ್ಲಿ ಆ ಇನ್ನೂರು ಜನಕ್ಕೆ ಯಾರಿಗಾರೋ ಒಬ್ಬರಿಗೆ ಹಚ್ಕೊಳ್ತಾರೆ ನಾನು ಅನೇಕ ಸಾರಿ ಹೇಳಿದ್ದೀನಿ ನೀವು ಯಾರನ್ನಾದರೂ ಮಾಡಿ ಸ್ವಲ್ಪ ಎತ್ತರವಾದವರು ತಿಳುವಳಿಕೆ ಇರ್ತಕ್ಕಂಥವರು ಹಿರಿಯರು ಚಿದ್ರೆ ಇರ್ತಕ್ಕಂಥವರು ಶಾಸನ ಸಭೆಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಮಾಡಿ ಅಂತ ಅವ್ರು ಮಾಡೋದಿಲ್ಲ ಇದು ವ್ಯಾಪಾರನೂ ಆಗುತ್ತೆ ಜಾತಿಯವಾರೂ ಆಗುತ್ತೆ ಯಾರು ಬೇಕಾದ್ರೂ ಅವ್ರು ತಗೊಳ್ತಕ್ಕಂಥದ್ದು ವಿಧಾನ ಪರಿಷತ್ತು ವಿಧಾನಸಭೆಯಲ್ಲಿ ನಿಮಗೆ ನಿಮಗೆ ನಾನು ಆಗಲೇ ಹೇಳ್ದಂಗೆ ಹನಿ ಟ್ರಾಪ್ ಬಗ್ಗೆ ಚರ್ಚೆ ಮಾಡಿದಿರಿ ನೀವು ಈ ರಾಜ್ಯದ ಬಗ್ಗೆ ಪ್ರಾಮಾಣಿಕ ಚರ್ಚೆ ಮಾಡಿದ್ರ ಇಲ್ಲ ಬೆಳಗಾವಿಲೂ ಚರ್ಚೆ ಮಾಡಲಿಲ್ಲ ಇಲ್ಲೂ ಚರ್ಚೆ ಮಾಡಲಿಲ್ಲ ಏನಿದು ಈ ಥರ ಆದರೆ ವಿಧಾನಸಭೆ ಈ ಮಟ್ಟಕ್ಕೆ ಇಳಿದ್ರೆ ಕಷ್ಟ ಈಗ ನಾವೆಲ್ಲ ಇದ್ದೋ ನಿಮ್ಗೆ ಗೊತ್ತಿರ್ಬೋದು ನೀವು ನೋಡಿದ್ದೀರಿ ಬಿಕಾಸ್ಟು ನಾನು ನಿಮ್ಗೆ ಹೇಳೋದಾದರೆ ಅರವತ್ತೇಳು ಸಾವಿರದ ಒಂಬೈನೂರ ಅರವತ್ತೇಳು ಫಸ್ಟ್ ಅಸೆಂಬ್ಲಿ ಮೆಂಬರ್ ನಾನು ಸಾವಿರದ ಅರವತ್ತೇಳು ನೀವು ಹುಟ್ಟಿದ್ರೂ ಇಲ್ಲೋ ಗೊತ್ತಿಲ್ಲ ಭಾಳ ಜನ ಸಾವಿರದ ಅರವತ್ತೇಳು ನಾನು ಮೊದಲು ಅಸೆಂಬ್ಲಿ ಮೆಂಬರ್ ನಿಜಲಿಂಗಪ್ಪವರು ಮುಖ್ಯಮಂತ್ರಿ ನಾನು ಬೆಂಗಳೂರು ಚಿಕ್ಕಪೇಟೆಯಿಂದ ನಾನು ಗೆದ್ದಿದ್ದು ಆ ಕಾಲದಲ್ಲಿ ಏನೆಂಥ ಅವರು ನಮ್ಮಲ್ಲಿ ಯಶುವಪ್ಪ ಅಂತಿದ್ದರು ಈ ಕಡೆ ನಿಜಲಿಂಗಪ್ಪ ಎಂ ವಿ ರಾಮರಾವ್ ಗೃಹ ಮಂತ್ರಿ ನಿಮ್ಗೆ ಹೇಳಿದ ಆ ಕಾಲದಲ್ಲಿ ಮಧುಗಿರಿ ಪ್ರಕರಣ ಮಧುಗಿರಿಯಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆಯ ಮೇಲೆ ಅತ್ಯಾಚಾರ ಆಗುತ್ತೆ ಸಮಗ್ರವಾಗಿ ಚರ್ಚೆ ಸದನದಲ್ಲಿ ಅದ್ಭುತವಾಗಿ ಚರ್ಚೆ ಮಾಡ್ತಾರೆ ಹೋಮ್ ಮಿನಿಸ್ಟರ್ ಇರ್ತಾರೆ ಬಿಸಲಿಂಗಪ್ಪ ಮುಖ್ಯಮಂತ್ರಿ ಇರ್ತಾರೆ ಮಂತ್ರಿಗಳಿರ್ತಾರೆ ನಡೆಯುವಾಗ ಕೊನೆಯ ಮಾತು ಭಾಷಣ ಶಾಂತವೇರಿ ಗೋಪಾಲ್ಗೌಡರು ಅವ್ರು ಹೇಳ್ತಾರೆ ಮಾನ್ಯ ಗೃಹ ಮಂತ್ರಿ ಅವರೇ ಇದು ಈ ಥರ ಅತ್ಯಾಚಾರ ನಮ್ಮ ಮನೆಯ ಹೆಣ್ಣು ಮಗಳ ಮೇಲೆ ಆಗಿದ್ದರ ಗತಿಯೇನು ಅಂತ ಇದು ಇಷ್ಟೇ ಹೇಳ್ತೀನಿ ಅಂದರೆ ಕೂತ್ಕೊಳ್ತಾರೆ ಉತ್ತರ ಕೂಡ ನಿಲ್ತಾರೆ ಎಂ ವಿ ರಾಮರಾವ್ ಎಂ ವಿ ರಾಮರಾವ್ ಹೇಳ್ತಾರೆ ಇಡೀ ಸದನದಲ್ಲಿ ತಮ್ಮೆಲ್ಲರ ಭಾಷಣ ಕೇಳಿದೆ ನಿಜಕ್ಕೂ ನನಗೆ ನೋವಾಗಿದೆ ಕಣ್ಣೀರಾಗಿದೆ ಅಲ್ಲಿ ನಡೆದಿರ್ತಕ್ಕಂಥ ಇದಕ್ಕೆ ನನ್ನ ಇಲಾಖೆ ಕಾರಣ ನಾನು ಕಾರಣ ತಮಗೆ ಈ ಸದನದಲ್ಲಿ ನಾನು ರಾಜೀನಾಮೆ ಕೊಡ್ತೀನಿ ಅಂತೇಳಿ ಸದನದಲ್ಲೇ ಬರೆದು ಅಲ್ಲೇ ನಿಜನ್ ಗಪ್ತವ್ರು ಮುಖ್ಯಮಂತ್ರಿಗಳು ಕೊಟ್ಬಿಡ್ತಾರೆ ಮುಖ್ಯಮಂತ್ರಿಗಳು ನೀವು ಇರಿ ಅಂತ ಹೇಳಕ್ ಹೋಗಲ್ಲ ಏ ಇರಬೇಕು ನೀವು ಅದು ಪ್ರಶ್ನೆನೇ ಇಲ್ಲ ದೇಶ್ ರಾಮರಾವ್ ಆ ರಾಜೀನಾಮೆನ ಗೌರ್ನರ್ ಕಳಿಸ್ತಾರೆ ಅದೆಂದು ಆ ಕಾಲ ಆವಾಗ ಕಾಲ ಏನು ಈಗ ಸಾಮಾನ್ಯವಾಗಿ ಜಾಸ್ತಿ ಜನ ಇರೋ ಕಡೆ ಈ ಥರ ಆಗುತ್ತೆ ಇದು ಹಿಂಗೆ ಅಂದ್ಬಿಟ್ಟು ಹಂಗೆ ಹೋಗ್ಬಿಟ್ಟು ನಮ್ಮ ಏನು ಇದು ಈ ಥರ ಆಗ್ಬಿಟ್ಟಿದೆ ಭಾಳ ಈ ಎಲ್ಲಿ ಅಲ್ಲಿ ಅವರೆಲ್ಲಿ ಇವರೆಲ್ಲಿ ಆ ಶಾಸನ ಸಭೆಯಲ್ಲಿ ಈ ಶಾ ನನಗೆ ಅದೊಂದೇ ಅರವತ್ತೇಳರಲ್ಲಿ ನಾನು ಅರವತ್ನಾಲ್ಕರಲ್ಲಿ ಬೆಂಗಳೂರು ಸಿಟಿ ಕಾರ್ಪೊರೇಟ್ರು ಅರವತ್ತೇಳರಲ್ಲಿ ನಾನು ಇಪ್ಪತ್ತೈದು ವರ್ಷ ನಾನು ಸೇಮ್ ಮೆಂಬರ್ ಅದೊಂದು ಹೆಗ್ಗಳಿಕೆ ಏನು ನಿರಂತರವಾಗಿ ಎಷ್ಟು ಚಳುವಳಿಗಳು ಎಷ್ಟು ಜೈಲು ಎಷ್ಟು ಹೋರಾಟಗಳು ಒಂಥರ ನಿರಂತರವಾಗಿ ಇದು ನಡ್ಕೊಂಡು ಬಂದಿದೆ ಇದು ನಿಜಕ್ಕೂ ನನಗೆ ಅದ್ಭುತವಾಗಿ ಸಂತೋಷ ಸ್ವಲ್ಪ ಬದಲಾವಣೆ ಆಗಿದ್ರು ನಾ ಏನು ಬೇಕಾದ್ರೂ ಆಗ್ಬೋದಾಗಿತ್ತು ಆ ಪ್ರಶ್ನೆಗೆ ಹೋಗಲಿಲ್ಲ ಅದ್ಭುತವಾಗಿ ಕನ್ನಡ ಕರ್ನಾಟಕದ ಬಗ್ಗೆ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ ಶಾಸನ ಸಭೆಗಳು ಬದಲಾವಣೆ ಆಗಬೇಕು ಪ್ರಾಮಾಣಿಕವಾಗಬೇಕು ಇದು ಭಾಳ ಗಂಭೀರವಾಗಿ ಆಗಬೇಕಾದಂಥ ಪರಿಸ್ಥಿತಿ